ನಮ್ಮ ರಾಜ ನಮ್ಮ ಮೇಲೆ ಮುನಿಸ್ಕೊಂಡ ಅಂದ್ರ ಆ ನಾಡಿನೊಳಗ ಇರಬಾರದು. ಅರಸ ಮುನಿದರೆ ನಾಡಿನೊಳಿರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳಿರಬಾರದು, ಜಂಗಮ ಮುನಿದಡೆ ನಾನೆಂತು ಬದುಕುವೆನಯ್ಯ ಕೂಡಲ ಸಂಗಮ ದೇವ. ಬಹಳ ಸುಂದರವಾದ ಮಾತನ್ನ ಹೇಳ್ಕೊಂಡ್ ಬಂದ್ರು. ರಾಜ ಮುನಿಸ್ಕೊಂಡ ಅಂದ್ರ ನಾಡಿನೊಳಗ ಇರೋದು ಏನಾಗ್ತದೆ ಅಂದ್ರ ಬಹಳ ಕಷ್ಟ ಆಗ್ತದೆ. ನಿಮಗೆಲ್ಲ ಸಾಕಷ್ಟು ಅನುಭವ ಐತಿ. ನೀವೆಲ್ಲ ಇಲೆಕ್ಷನ್ ಬಂದಾಗ ಏನ್ ಮಾಡ್ತೀರಿ ಅಂದ್ರೆ ಅವ್ರ ಬೆನ್ನ ಹತ್ತಿ ಅಡ್ಡಾಡ್ತೀರಿ. ಅವ್ರ ಪಾರ್ಟಿ ಇವ್ರ ಪಾರ್ಟಿ ಅಂತ ತಿಳ್ಕೊಂಡು ಅವರಂತೆ ಇವರಂತೆ ಹೇಳಿ ಮಾಡಿ ಕುಣದಾಡಿ ರಾಜಕೀಯ ಮಾಡಿ ಬರ್ತೀರಿ. ಅವ್ರ ಆರಿಸಿ ಬಂದವರು ಬಿದ್ದವರು ಇಬ್ರು ಒಂದೇ ಇರ್ತಾರ ಅನ್ನೋದು ನಿಮಗೆ ಗೊತ್ತಿರಂಗಿಲ್ಲ, ಹೌದಿಲ್ಲ? ಅವ್ರು ಹೋಗಿ ನಿಮ್ಮ ಅಪೋಸಿಟ್ ಮಾಡಿದ್ರು ನೋಡ್ರಿ ಇವ ಅಂದ್ರ ಅವ ಪ್ರೆಸೆಂಟ್ ಇದ್ದಂತ ರಾಜ ಹೆಂಗ್ ಮಾಡ್ತಾನ, ಒಂದು ಪಂಚಾಯತಿಯಾಗ ನಿಮಗ್ ಉತ್ತಾರ ಸಿಗ್ಲಾರ್ದಂಗ ಮಾಡ್ತಾನ ನೋಡ್. ನಿಮ್ಮ ಹೊಲದಾಗ ಏನಾರ ನ್ಯಾಯ ಬಂದಿತ್ತು ಅಂದ್ರ ಎಲ್ಲರ ಕೋರ್ಟಿಗೆ ಹೋಗಿ ನ್ಯಾಯ ಮಾಡ್ಬೇಕಂತ ಆದ್ರೆ ನಿಮ್ಮನ್ನ ಯಾರು ಮಾತಾಡ್ಸಲಾರ್ದಂಗ ಮಾಡ್ತಾರ, ಕಷ್ಟ ಆಗ್ತದ. ಇದು ಹಿಂದಿನ ಕಾಲದೊಳಗ ಹೇಳಿದ ಮಾತಾಯ್ತು. ಹಿಂದಿನ ಕಾಲದೊಳಗ ರಾಜರಿಂದ ಜಗತ್ತ ನಡೀತಿತ್ತು, ರಾಜರ ಆಳ್ವಿಕೆ ಇರ್ತಿತ್ತು. ಅವಾಗ ಹೇಳಿದ ಮಾತಿದು. ಇನ್ನೊಂದ್ ಸ್ವಲ್ಪ ಉಲ್ಟಾ ಮಾಡಿ ನಾನು ನಿಮಗೆ ಹೇಳ್ತೀನಿ. ಇವತ್ತಿನ ಕಾಲ ಹಂಗಿಲ್ಲ, ಪ್ರಜಾನೇ ರಾಜರು ಈಗ, ಹೌದಿಲ್ಲ? ನಿಮ್ಮ ರಾಜ ಮಂತ್ರಿಗಳು ನೀವು ಹೇಳ್ದಂಗ್ ಕೇಳ್ತಿದ್ರಿ ಅಂದ್ರ, ನಿಮಗ ಅನುಕೂಲವಾಗಿದ್ರು ಅಂದ್ರ, ನಿಮಗ ಬೇಕಾಗಿದ್ರು ಅಂದ್ರ ನಿಮ್ಮ ಪ್ರಾಣ ಕೊಟ್ಟ ಕುರ್ಚದ ಮ್ಯಾಗ ಕುಂದರ್ಸ್ತೀರಿ. ನಿಮಗ ಬ್ಯಾಡ ತಂದ್ರ ತಡ ಇಲ್ದ ತಳಗಿಳಿಸ್ತೀರಿ. ಈಗ ಉಲ್ಟಾ ಐತಿ ಕಾಲ. ಈಗ ಪ್ರಜಾರಾಜ್ಯ ಅದ. ನೀವು ಮ್ಯಾಲೆ ಕಳಿಸಿದ್ರೆ ಮ್ಯಾಕ್ ಕುಂದಿರ್ಬೇಕು, ನೀವು ಬ್ಯಾಡ ಅಂದ್ರ ತಳಕ್ ಕುಂದಿರ್ಬೇಕು. ಮತ್ ನೀವರೇನು ಹಗರ ಮಂದಿ ಅಂತೀರೇನು? ಕೊಟ್ಟದ್ದು ಏನು ಬಿಡಂಗಿಲ್ಲ, ಓಟ್ ಅಂತೂ ಒಟ್ಟ ಹಾಕಂಗಿಲ್ಲ. ಯಾಕಂದ್ರೆ ತಳಗಿಳಿಸ್ಬೇಕಂತ ಮನಸ್ಸು ಮಾಡಿದವ್ರು. ಹಿಂಗದ ಇವತ್ತಿನ ವ್ಯವಸ್ಥೆ. ಅವತ್ತಿನ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ, ರಾಜನಾದಂತ ಬಿಜ್ಜಳ ಮುಣದ ಪ್ರಸಂಗದೊಳಗ ಬಸವಣ್ಣನಿಗೆ ಸಾಕಷ್ಟು ಕಷ್ಟ ಆಗ್ಯದ. ಕೊಂಡಿ ಮಂಚಣ್ಣನವರು ಬಸವಣ್ಣನನ್ನ ಪ್ರಧಾನ ಮಂತ್ರಿಯ ಸ್ಥಾನದಿಂದ ಕೆಳಗಿಳಿಸಬೇಕಂತ ತಿಳ್ಕೊಂಡು ಏನೆಲ್ಲ ಆಪಾದನೆಯನ್ನ ಬಸವಣ್ಣನ ಮ್ಯಾಗ ಮಾಡುತ್ತಿದ್ರು. ಒಂದ್ಸಲ ಬಸವಣ್ಣನ ಮೇಲೆ ಆಪಾದನೆ ಮಾಡಿದ್ರು. ಬಿಜ್ಜಳ ಅರಸ ಬಸವಣ್ಣನ ಮೇಲೆ ಬಹಳ ಪ್ರೀತಿ. ಬಸವಣ್ಣ ಪ್ರಾಮಾಣಿಕ ವ್ಯಕ್ತಿ, ಬಸವಣ್ಣ ಭಕ್ತಿ ಭಂಡಾರಿ, ಬಸವಣ್ಣ ಭಗವಂತನ ಭಕ್ತ, ಬಸವಣ್ಣ ಕ್ರಿಯಾಶೀಲ, ಬಸವಣ್ಣ ಜ್ಞಾನವಂತ. ಇಂಥ ಆಚಾರ ವಿಚಾರ ಕಾಯಕ ನಿಷ್ಠೆ ಪರಿಶುದ್ಧವಾದ ಕಾಯಕವನ್ನ ಮಾಡತಕ್ಕಂತ ಬಸವಣ್ಣನನ್ನ ನೋಡಿ ಅಲ್ಲಿ ಕೊಂಡಿ ಮಂಚಣ್ಣನವರು ಅಂತಿದ್ರು ಬಸವಣ್ಣವರ ಆಸ್ಥಾನದಲ್ಲಿ. ಕೊಂಡಿ ಮಂಚಣ್ಣ ಅಂತ ಯಾರಿಗಂತಾರ ಗೊತ್ತೇನು? ಕೊಂಡಿಗೆ ಕೊಂಡಿ ಜೋಡಿಸ್ಕೊತ ಹೋಗೋರಿಗೆ ಕೊಂಡಿ ಮಂಚಣ್ಣ ಅಂತ. ಕೊಂಡಿಗೆ ಕೊಂಡಿ ಹೆಂಗ ಜೋಡಿಸೋದು? ನಿಮ್ಮ ನ್ಯಾಯ ಹೋಗಿ ಅವ್ರಿಗೆ ಹೇಳುದು, ಅವ್ರ ನ್ಯಾಯ ತಂದು ನಿಮಗೆ ಹೇಳುದು, ನಿಮಗ ಅವ್ರಿಗೆ ಜಗಳ ಹಚ್ಚಿ ಬಸ್ ಸ್ಟ್ಯಾಂಡ್ನ್ಯಾಗ ನಕ್ಕೋತ ನಿಂದಿರ್ತಾರಲ್ಲಿ ಇವರೆಲ್ಲ ಕೊಂಡಿ ಮಂಚಣ್ಣನವರು. ಬಹುಶಃ ನಿಮ್ ಊರಾಗ ಇರಾಕಿಲ್ಲ ಅವ್ರು. ಅದಾರ ಎಲ್ಲಾ ಕಡೆ ಅದಾರ. ಈಗ ಅಟ್ಟ ಇದ್ರಂತೀರೇನು? ಈಗ ಅಷ್ಟ ಅಂತೀರೇನು? ಕೃತಾಯುಗದೊಳಗ ರಾಮಪ್ರಭು ಇದ್ದಾಗನು ಇದ್ರವ್ರು. ಈ ಕಾಲದಾಗ ಅನ್ನೋದೇನು ದೊಡ್ಡ ಮಾತ್ರೆ, ರಾಮ ಸಿಂಹಾಸನ ಮ್ಯಾಗ ಕುಂದ್ರಬೇಕಂತಿತ್ತು, ರಾಮ ರಾಜ ಆಗೋದಿತ್ತು, ರಾಮನನ್ನ ರಾಜನನ್ನಾಗಿ ನೋಡ್ಬೇಕಂತ ಪ್ರಜೆಗಳು ಕುಣಿತಾ ಇದ್ರು. ಅಯೋಧ್ಯೆಯೊಳಗ ರಾಮ ರಾಜ್ಯ ಆಗತ್ತದ, ನಮ್ಮ ರಾಮ ರಾಜ ಆಗತಾನೆ ಅಂತ ತಿಳ್ಕೊಂಡು ಊರಿಗೆ ಊರ ಶೃಂಗಾರಗೊಂಡಿತ್ತು. ಮನೆ ಮುಂದೆ ರಂಗೋಲಿ ಹಾಕಿದ್ರು, ಎಲ್ಲರ ಮನೆಗೆ ತಳೆಯ ತೋರಣಗಳ ಕಟ್ಟಿದ್ರು, ಎಲ್ಲಾ ಹೆಣ್ಮಕ್ಳು ಸುಂದರವಾದ ಬಟ್ಟೆಯನ್ನ ಆಭೂಷಣವನ್ನ ಹಾಕಿಕೊಂಡು ರಾಜನ ನೋಡ್ಬೇಕಂತ ಬರ್ಬೇಕನ್ನೋದ್ರಾಗನ ಕೊಂಡಿ ಮಂಚಣ್ಣ ಇದ್ಲಲ್ಲಿ ಹೋಗ್ಬೇಕಿ. ಯಾರು ಹೆಸರು ಹೇಳ್ರಿ ನೋಡೋಣ ಒಬ್ಬರ. ಆ ಆ ಹೇಳೋದಪ್ಪ ನನಗ ನಿಂದು. ಯಾರ ಈ ಕಡೆ ಹೇಳಾಕತ್ತಾರ ನೋಡು. ಯಾರು? ಮಂಥರೇ. ಯಾರು? ಮಂಥರೇ. ಕೈಕೆಯ ಅಂಗರಕ್ಷಕಿ ಯಾರು? ಮಂಥರೇ. ಅಕಿ ಕೊಂಡಿ ಮಂಚಣ್ಣ. ಅಲ್ಲಿದ ತಂದು ಇಲ್ಲಿ ಹೇಳೋದು, ಇಲ್ಲಿದ ಹೋದ ಅಲ್ಲಿ ಹೇಳೋದು, ಮಂದಿಗೆ ಜಗಳ ಹಚ್ಚಿ ಮೋಜು ನೋಡ್ತಿ, ಮುಂದ ಹಂದಿಯಾಗಿ ಗಟಾರದಾಗ ಕೈ ಕೈ ಅಂತ ಹೆಂಗ ತಿರುಗತಿ, ಇಲ್ಲೋ ಇವರಲ್ಲಿ ಭಕ್ತಿ. ಅದನ್ನ ಮುಂದಿನ ಏನು ಸುಳಿ ಮಕ್ಕಳಿಗೆ ಎಂದಿಗಾಗೋದು ಭಕ್ತಿ. ಕನ್ನಾಳ ಭೀಮಾಶಂಕರ್ ಬರ್ದಾರ ಇದನ್ನ, ನಾ ಹೇಳಿಲ್ಲ ನಿಮಗೆ ಮಾತನ್ನ.
ಹೆಂಗ ಸಾಧ್ಯದ ಹಿಂಗೆಲ್ಲ ಮಾಡಿದ್ರ? ರಾಮನನ್ನ ರಾಜನನ್ನಾಗಿ ನೋಡ್ಬೇಕಂತ ಕೋಟಿ ಕೋಟಿ ಜನ ತುದಿಗಾಲ ಮ್ಯಾಗ ನಿಂತಿದ್ರು. ರಾಮನನ್ನ ನೋಡಿ ಕಣ್ಣು ತುಂಬ್ಕೋಬೇಕಂತಿದ್ರು. ಹೃದಯದೊಳಗ ರಾಮ ಸ್ಮರಣೆಯನ್ನ ಮಾಡ್ತಿದ್ರು. ರಾಮ ರಾಮ ಅಲ್ಲ, ರಾಮ ಸಾಕ್ಷಾತ್ ಭಗವಂತ ಭೂಮಿಗೆ ಅವತರಿಸಿ ಬಂದಾನಂತ ತಿಳಿದಿದ್ರು. ಕೊಂಡಿ ಮಂಚಣ್ಣ ಮಂತ್ರಿ ಏನ್ ಕಿವಿಗೆ ಊದಿದ್ಲೋ, ಏನ್ ರಾಜಾಗ ಹೇಳಿದ್ಲೋ, ಆಗಿಂದಾಗ ಪ್ಲೇಟ್ ಚೇಂಜ್ ಆತು. ರಾಮ ಬಂಗಾರ ಸಿಂಹಾಸನವನ್ನು ಏರ್ಬೇಕಂತ ಹೋದವ ವನವಾಸಕ್ಕೆ ಹೋದ. ಕೊಂಡೆ ಮಂಚಣ್ಣ ಮಂಥರೆ ಹಿಂಗ ನಮ್ಮ ಮನೆಯಾಗೂನು ನಡೀತಿರ್ತಾವ್. ಬಸವಣ್ಣವರು ಎಂತ ಮಹಾತ್ಮ ಬಸವಣ್ಣ. ಬಸವಣ್ಣ ಭೂಮಿಗೆ ಅವತರಿಸಿ ಬಂದಂತ ಮಹಾನುಭಾವ. ಬಸವಣ್ಣನನ್ನ ಧರ್ಮ ಸಂಸ್ಥಾಪನೆಗಾಗಿ ಶಂಭೋ ಭಗವಂತನು ನೀನು ಬಸವನಾಗಿ ಹೋಗು ಅಂತ ತಿಳ್ಕೊಂಡ ಭೂಮಿಗೆ ಬಸವನನ್ನ ಕಳಿಸಿಕೊಟ್ಟಂತ ಬಸವಣ್ಣನಿಗೆ ಕೊಂಡಿ ಮಂಚಣ್ಣವರು ಏನೆಲ್ಲ ಹೇಳ್ತಿದ್ರು. ಹೋಗಿ ಏನ್ ಹೇಳಿದ್ರು ಬಿಜ್ಜಳಿಗೆ ಅಂದ್ರೆ, ನೋಡು ಬಿಜ್ಜಳ ರಾಜ, ಬಸವಣ್ಣನ ನೀ ಬಹಳ ನಂಬಿ, ಅವ ಏನ್ ಮಾಡ್ತಾನ ಗೊತ್ತದೇನು ಅಂದ್ರು. ಏನ್ ಮಾಡ್ತಾನ ಅವ? ದುಡ್ಡು ಲಪಟಾಯಿಸ್ತಾ ಇದ್ದಾನ, ಬೆಳತನ ಕುಂತ ಲೆಕ್ಕ ಮಾಡ್ತಾನ, ನಿನ್ನ ದುಡ್ಡು ಎತ್ತಿ ಒಯ್ತಾನ, ಇನ್ನೊಂದು ದೇಶಕ್ಕ ಕೊಡ್ತಾನ. ಹೊರದೇಶದಾಗ ಹೋಗಿ ಹೆಂಗ ನಮ್ಮ ಮಂದಿ ರೊಕ್ಕ ಇಟ್ಟು ಬರ್ತಾರಲ್ಲ, ಹಂಗ ಬಸವಣ್ಣ ಮಂತ್ರಿ ನಮ್ಮ ಬೊಕ್ಕಸವನ್ನ ಖಾಲಿ ಮಾಡ್ತಾನ ಅಂತ ಕೊಂಡಿ ಮಂಚಣ್ಣನವರು ಬಿಜ್ಜಳನಿಗೆ ಹೇಳಿದ್ರು. ಬಿಜ್ಜಳನಿಗೆ ಇಂಥ ವಿಶ್ವಾಸ ಅಲ್ಲ ಬಸವಣ್ಣವ್ರ ಮೇಲೆ. ನೋಡಬೇಕು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು. ಮಾತನಾಡುವಾಗ ಎಚ್ಚರದಿಂದ ಮಾತನಾಡಬೇಕು. ತೀರ್ಮಾನ ತಗೊಳ್ಳುವಾಗ ವಿಚಾರ ಮಾಡಿ ತೀರ್ಮಾನ ತಗೋಬೇಕು. ದುಡುಕೋ ಬುದ್ಧಿ ಮನುಷ್ಯನಿಗೆ ಕೆಡಕ ಮಾಡಿತೇ ವಿನಃ ಎಂದೂ ಒಳ್ಳೇದು ಮಾಡಂಗಿಲ್ಲಪ್ಪ. ಆಗ ಬಿಜ್ಜಳ ಅಂತಾನೆ, ನಾ ವಿಚಾರ ಮಾಡ್ತೀನಿ ಹೋಗ್ರಿ ಎಂದ. ಮಧ್ಯರಾತ್ರಿಯಲ್ಲಿ ಬಸವಣ್ಣವ್ರದ್ದು ಒಂದು ಸ್ವಭಾವ. ಏನ್ ಸ್ವಭಾವ ಇತ್ತು ಅಂದ್ರ, ಇಡೀ ರಾಜ್ಯದ ಕೆಲಸವನ್ನ ಅವತ್ತಿನ ದಿನ ಎಷ್ಟು ಖರ್ಚಾತು, ಎಷ್ಟು ಉಳಿತಾಯ ಆತು, ಎದೆದಕ್ಕ ಎಷ್ಟು ದುಡ್ಡು ವ್ಯಯ ಆತು, ಕರೆಂಟಕ್ಕೆ ಎಷ್ಟೋತು, ನೀರಿನ ಬಿಲ್ ಎಷ್ಟೋತು, ಆಹಾರಕ್ಕ ಎಷ್ಟೋತು, ಎಣ್ಣೆ ಸರಬರಾಜು.
ರಾಜಕ್ಕ ನಮ್ಮ ದೇಶಕ್ಕಾಗಿ ಎಷ್ಟೋತು, ವಾಹನ ಸಂಚಾರಕ್ಕೆ ಎಷ್ಟೋತು, ಹಿಂಗ ಮಂತ್ರಿ ಲೆಕ್ಕ ಇಡ್ತಿದ್ದ ಬಸವಣ್ಣ. ದಿವಸಕ್ಕ ದಿವಸ ಖರ್ಚಾದದ್ದನ್ನ ಬರದ ಇಟ್ಟನ್ನ ಬಸವಣ್ಣ ಮಕ್ಕೊಂತಿದ್ದ. ಅದಕ್ಕ ಮಹತ್ವ ಬಸವಣ್ಣ ಅದ. ನಮ್ಮ ಹತ್ತತ್ತು ವರ್ಷ ಹೋದ್ರ ಅಗಾಡೆನ ನಡಿ. ಏನ್ ಕೇಳ್ತೀರಿ? ಒಬ್ಬ ಬುಡಬುಡಿಕೆ ಬಂದಿದ್ದಂತ, ಬುಡಬುಡಿಕೆ ಒಂದೂರಾಗ ಬುಡಬುಡಿಕೆ ಬಂದಂತ ಊರಾಗ ಒಬ್ರು ಮಾತಾಡ್ಸ್ಲಿಲ್ಲಂತ. ಇವ್ ಏನ್ ಮಾಡಿದ, ಬಾಳ ಜಾನ್ ಇದ್ದ ಬುಡಬುಡಿಕೆ. ಬರುವಾಗ ಒಂದ್ ಇಟ್ಟಿಟ್ಟು ಕರಿ ಕರಿ ಗುಂಡು ತಂದಿದ್ದ. ಅವೇನ್ ಮಾಡಾಕತ್ತಿದ ಅಂದ್ರ ಒಂದ್ 10-20 ಮಂದಿ ಇಸ್ಪೇಟ್ ಆಡಾಕತ್ತಿದ್ರಂತ. ಇಸ್ಪೇಟ್ ಆಡೋರ್ ಮಗ್ಗಲು ಕುಂತ್ಕೊಂಡ ಆ ಕರಿ ಕರಿ ಗುಂಡನ ಗುಂಡನ ಕಲ್ಲು ನುಂಗಿ ನುಂಗಿ ಹೊರಗ ತೆಗಿಯಾಕತ್ತಿದಂತ. 10-12 ಗುಂಡ ನುಂಗುತ್ತಿದ್ದ, ಹೊರಗ ತೆಗಿತಿದ್ದ. ಆ ಇಸ್ಪೇಟ್ ಆಡೋರ್ ಇವನ್ ಕಡೆನ ನೋಡಿದ್ದಿಲ್ಲ ಅಂತ. ಆಗ ಅದ್ರಾಗ ಒಬ್ಬ ನೋಡಾಕತ್ತಿದಂತ. ಆ ಗುಂಡ ನುಂಗುತ್ತಿದ್ದ, ಹೊರಗ ತೆಗಿತಿದ್ದ, ಗಂಟಲ್ದಾಗ ಇಟ್ಕೋತಿದ್ದ, ಕುತ್ತಿಗೆಯಾಗ ಇಟ್ಕೋತಿದ್ದ, ಬಾಯಾಗ ಇಟ್ಕೋತಿದ್ದ, ಕಲ್ಲು ನುಂಗುತ್ತಿದ್ದ, ಕುಂದಿರ್ತಿದ್ದ, ತೆಗಿತಿದ್ದ. ನೋಡಿ ನೋಡಿ ದಂಡಿಗೆ ಕುಂತಾವ್ ಇಸ್ಪೇಟ್ ಆಡವ ಅಂದಂತ. ನೀ ಏನ್ ಮಾಡಾಕತ್ತಿ ಅಂದಂತ. ನಾ ಚಮತ್ಕಾರ ಮಾಡಾಕತ್ತೀನಿ ಅಂದಂತವ. ಚಮತ್ಕಾರ ಮಾಡಾಕತ್ತೀನಿ. ಏನ್ ಚಮತ್ಕಾರ ಮಾಡಾಕತ್ತಿ ನೋಡು, ನಿಮ್ ಬಾಯಾಗ ಒಂದಿಟ ಅನ್ನ ಉಣ್ಣದ್ರಾಗ ಒಂದ್ ಸಣ್ಣ ಹಳ್ಳ ಹೋತಂದ್ರ ನಿಮ್ ಹಲ್ಲು ಮುರ್ಕೊಂತೀರಿ, ನಾ ಎಷ್ಟ್ ಜಾನದಿನ್ ನೋಡು, 20 ಗುಂಡ ನುಂಗೀನಿ ಅಂದಂತವ. ಅವ್ ಮುಂದ್ ಕುಂತಾವ ಅಂದಂತ, ಹುಚ್ಚ ನಿನಕಿಂತ ಭಾರಿ ಅದಾರ ಇಲ್ಲಿ ಕುಂತಾವ್ರ ಅಂದಂತ. ಹ್ಯಾಂಗೋ ಅಂದಂತವ ಬಡಬಡಿಕೆ, ನೀ ಗುಂಡ ನುಂಗಿ ಹೊರಗ ತಗವೆ, ನಮ್ಮ ಊರಾಗ ಗೋಡಾವನ್ ನುಂಗಿದವ್ರ ಅದಾರ, ಪಂಚಾಯತಿ ನುಂಗಿದವ್ರ ಅದಾರ, ವಿಧಾನಸಭಾ ನುಂಗಿದವ್ರ ಅದಾರ, ಬೆಂಗಳೂರು ನುಂಗಿದವ್ರ ಅದಾರ, ದಿಲ್ಲಿ ನುಂಗಿದವ್ರ ಅದಾರ, ಹೊರಗ ತಗದಿಲ್ಲ, ಅವ್ರಕ್ಕಿಂತ ನೀ ಏನ್ ದೊಡ್ಡವನ್ ಎದ್ದು ಹೋಗದ್. ಹೆಂಗಾಗಿದ್ರ ಬಸವಣ್ಣ ಮಹಾತ್ಮ ಹಾಕಿದ್ದೆ. ಬಸವಣ್ಣ ಹಿಂಗಿರ್ಲಿ, ನುಂಗಿದವನು ಹೊರಗ ತೆಗೆದಿಲ್ಲ ಹಂಗಲ್ಲ. ಅವತ್ತಿನ ಲೆಕ್ಕ ಅವತ್ತನ ಮಾಡಿ ರಾಜನಿಗೆ ಒಪ್ಪಿಸತಕ್ಕಂತ ವ್ಯವಸ್ಥೆಯನ್ನ ಬಸವಣ್ಣವ್ರು ಮಾಡುತ್ತಿದ್ರು. ಕೊನೆಗೆ ಹಿಂಗ ಕೊಂಡಿ ಮಂಚಣ್ಣವ್ರು ಹೇಳಿದ ಮಾತನ್ನ ರಾತ್ರಿ ಎಲ್ಲ ಬರೀತಾನ, ದುಡ್ಡೆಲ್ಲ ಪುಟಾಯಿಸ್ತಾ ಇದ್ದಾನ, ಹೊರದೇಶಕ್ಕ ದುಡ್ಡು ಸರಬರಾಜು ಮಾಡ್ತಾ ಇದ್ದಾನ, ಅವ ಗಳಿಕೆಯನ್ನ ಮಾಡ್ತಾನ, ಅವ ವ್ಯವಹಾರದೊಳಗ ಸರಿ ಇಲ್ಲ, ಹಿಂಗೆಲ್ಲ ರಾಜನಿಗೆ ಹೇಳಿದಾಗ ರಾಜ ರಾತ್ರಿ ಮಧ್ಯರಾತ್ರಿಯಲ್ಲಿ ಒಬ್ಬ ಸಾಮಾನ್ಯ ಸಾಧುನ ವೇಷ ಹಾಕೊಂಡ ಬಸವಣ್ಣನ ಕಕ್ಷದೊಳಗ ಹೋದ. ಏನ ಡ್ಯೂಟಿ ಮಾಡೋ ಆಫೀಸ್ ಇತ್ತಲ್ಲ, ಮಂತ್ರಿ ಡ್ಯೂಟಿ ಮಾಡೋ ಆಫೀಸ್ ಇತ್ತಲ್ಲ, ಆಫೀಸ್ ಹೋಗಿ ಇವ ಸನ್ಯಾಸಿ ಬಾಗಿಲಿಗೆ ನಿಂತ.
ಬಸವಣ್ಣನವರು ಬರೆಯಾಕತ್ತಿದ್ರು. ಆಗ ಅವನು ನೋಡಿ ಸುಮ್ಮಾಗಿ ಇವ್ರು ಬರೆಯಾಕ ಶುರು ಮಾಡಿದ್ರು. ಅವ ನಿಂತ ಒಂದು ತಾಸು ನಿಂತ, ಬಸವಣ್ಣವರು ಕುಂದರನ್ಲಿಲ್ಲ ಅವನಿಗೆ. ಒಂದು ತಾಸಾದ ಮೇಲೆ ಕಾಯಕವ ಮಾಡುವಾಗ ಲಿಂಗವನ್ನಾದರೂ ಮರೆಯಬೇಕು, ಜಂಗಮನನ್ನಾದರೂ ಜರೆಯಬೇಕು. ಇದು ಬಸವಣ್ಣನ ಕಾಯಕ ನಿಷ್ಠೆ. ಸ್ವತಃ ದೇವರು ಬಂದ್ರು ಕೂಡ ಕೆಲಸ ಮಾಡುವಾಗ ಕೆಲಸ ಬಿಟ್ಟ ದೇವರು ಕುಂದ್ರಂತಿದ್ದಿಲ್ಲಂತ, ಮತ್ತಿನ್ನು ಸ್ವಾಮಿಗೆ ಹೆಂಗಂತ. ಹಿಂಗೆಲ್ಲ ಆಗುವ ಬಹಳ ನಿದರ್ಶನಗಳು. ಒಮ್ಮೆ ಮಡಿವಾಳ ಮಾಚಿದೇವ ಅರಿವಿ ತೊಳೆಯಕ್ ಹೋದಾಗ ಲಿಂಗಪ್ಪ ಬಿಚ್ಚಿ ಹೋಗಿತ್ತಂತ, ಲಿಂಗು ನೀರಾಗ ಬಿಚ್ಚಿ ಹೋಗಿದಂತ. ಮಡಿವಾಳ ಮಾಚಿದೇವ್ ಹೇಳ್ತಾನಂತ, ಹೇ ಲಿಂಗಯ್ಯ, ನಿನಗೇನ್ ನಾ ಕಡಿಮೆ ಮಾಡಿದ್ನಿ? ಏನು ಪೂಜಾ ಕಡಿಮೆ ಮಾಡಿದ್ನೋ, ಅರ್ಚನ ಕಡಿಮೆ ಮಾಡಿದ್ನೋ, ನಿನಗ ನೈವೇದ್ಯ ಕೊಟ್ಟಿದ್ದಿಲ್ಲ, ನಾ ಇಷ್ಟೆಲ್ಲ ಮಾಡಕ್ಕಾಗ್ಲೆ ನೀನಾಗ್ಲೆ ನನ್ನ ಬಿಟ್ಟು ಹೋಗಿ ಅಂದ್ರ ನೀನು ಹೊಳ್ಳಿ ಮುಟ್ಟಂಗಿಲ್ಲ ಅಂದ್ರ ಲಿಂಗ ಮಡಿವಾಳ ಮಾಚಿದೇವನ ಹಿಂದಿಂದ ಹೋಗಿತ್ತಂತ. ನಾನು ಕ್ಷಮ ಮಾಡಪ್ಪ, ನನ್ನ ನಿನ್ನ ಕೊಳ್ಳಾಗಿಟ್ಟು ನಾನ್ ತಪ್ಪಾಗೈತಂತ ಲಿಂಗ ಅಂತಂತ. ಹೆಂಗಿರ್ಬೇಕು ಮಂದಿ, ಏನ್ ವಿಚಿತ್ರ ಅಲ್ಲ ಇವೆಲ್ಲ. ಎಂತ ಜನ ನಮ್ಮ ಭೂಮಿಯೊಳಗ ಆಗಿ ಹೋಗಿದಾರು. ನಾವ್ ಎಂತ ಪವಿತ್ರ ಭೂಮಿಯೊಳಗಿದ್ದವರು ವಿಚಾರ ಮಾಡ್ಬೇಕು ನಾವು. ಬಸವಣ್ಣವ್ರ ಹತ್ರ ಬಿಜ್ಜಳ ಮಾರುವೇಷದಲ್ಲಿ ಹೋಗಿದ್ದಲ್ಲ, ಬಸವಣ್ಣವರು ಬರೆದು ಮುಗಿಸಿದ ಮೇಲೆ ಹಚ್ಚಿದ ದೀಪ ಹರಿಸಿದ್ರು, ಮತ್ತೊಂದು ದೀಪ ಹಚ್ಚಿ ತಾವು ಯಾರು ಕುಳಿತುಕೊಳ್ಳಿ ಅಂದ್ರ ಬಸವಣ್ಣವ್ರು. ಆಗ ನಾನೊಬ್ಬ ಜಂಗಮ ಬಂದೀನಿ ಅಂದ್ರು. ಬಹಳ ಚಲೋ ಆತು, ರಾತ್ರಿ ಬಂದಿರಲ್ಲ, ಏನ್ ಕಾರಣ ಅಂದಾಗ ಅವ ಜಂಗಮ ಮೂರ್ತಿ ಹೇಳ್ತಾನೆ, ಸನ್ಯಾಸಿ ಹೇಳ್ತಾನ, ಇಲ್ಲ ನಾನ್ ನಿನಗೊಂದು ಪ್ರಶ್ನೆ ಮಾಡ್ಬೇಕಾಗ್ಯದ ಅಂದ. ಏನ್ ಕೇಳ್ತಿ ಕೇಳು ಅಂದ. ನಾ ಬರೋಕ್ಕಿಂತ ಮೊದಲು ಒಂದು ದೀಪ ಬ್ಯಾರೆ ಹಚ್ಚಿದ್ದಿ, ಒಂದು ತಾಸಾದ್ರೂ ನನಗ್ ಕುಂದರ ಅನ್ಲಿಲ್ಲ, ನನಗ ಮಾತಾಡೋಕ್ಕಿಂತ ಮೊದಲು ಮತ್ತೊಂದು ದೀಪ ಹಚ್ಚಿ ನನ್ನ ಮಾತಾಡಿಸಿದೆಲ್ಲ ಯಾಕ ಯಾಕ ಅಂದಂತ ಬಸವಣ್ಣ. ಲಕ್ಷ ಕೊಟ್ಟ ಕೇಳ್ರಿ, ಲಕ್ಷ ಕೊಟ್ರ ತಿಳಿತದ ಈ ಮಾತ. ಬಸವಣ್ಣವ್ರು ಹೇಳಿದ್ರು, ನಾ ಇಷ್ಟೊತ್ತನ್ನ ಲೆಕ್ಕಪತ್ರ ಮಾಡಿದ್ದು ರಾಜ್ಯದ ಕೆಲಸ, ಇಷ್ಟೊತ್ತನ ಲೆಕ್ಕಪತ್ರ ಮಾಡೋದು ರಾಜ್ಯದ ಕೆಲಸ ಇರೋಣದರಿಂದ ಆ ರಾಜ್ಯದೊಳಗಿನ ಎಣ್ಣೆ ಖರ್ಚಾಗಿತ್ತು ಆ ದೀಪದೊಳಗ. ಈಗ ನಿಮ್ಮ ಕೂಡ ಮಾತಾಡುವಾಗ ಆ ರಾಜ್ಯದ ಬೊಕ್ಕಸದಿಂದ ಖರ್ಚಾದಂತ ಎಣ್ಣೆ ದೀಪದೊಳಗ ಮಾತಾಡಿದ್ರ ಪಾಪ ಬರ್ತೈತಂತ ನನ್ನ ಪಗಾರದಾಗಿನ ಎಣ್ಣೆ ಹಾಕಿ ದೀಪ ಹಚ್ಚಿ ಈ ದೀಪದ ಜೊತೆ ನಿಮ್ ಕೂಡ ಮಾತಾಡಕತ್ತೀನಿ ಅಂದಂತ. ಏನ್ ಮಾಡ್ತೀರಿ, ಎಷ್ಟು ವಿಚಿತ್ರ ಅಲ್ಲ. ಬಸವಣ್ಣವರನ್ನ ರಾಜನಿಂದ ದೂರ ಮಾಡ್ಬೇಕಂತ ತಿಳ್ಕೊಂಡು ಎಷ್ಟೋ ಮಂದಿ ಕಷ್ಟ ಕೊಟ್ಟರು ಕೂಡ ಏನಾಗ್ಲಿಲ್ಲ, ಬಸವಣ್ಣವರಿಗೆ ಆಗ್ಲಿಲ್ಲ. ಆದ್ದರಿಂದ ಹೇಳಿದ್ರವರು, ರಾಜ ಮನುಷ್ಯಕೊಂಡರೆ ರಾಜ್ಯದಲ್ಲಿ ಅರಸು ಮುನಿದರೆ ರಾಜ್ಯದಲ್ಲಿರಬಾರದು. ಅರಸ ಶಟ್ಕೊಂಡ ಅಂದ್ರೆ ರಾಜ್ಯದೊಳಗೆ ಇರೋದು ಕಷ್ಟ ಆಗ್ತದೆ, ಮತ್ತು ಹೊಳ್ಳಿ ಬರಬಹುದು, ಮತ್ತ ರಾಜ ಕರಿಬಹುದು. ಬಿಜ್ಜಳ ತಪ್ಪಾತಂದಂತ ಈ ಮಾತು ಕೇಳಿ ನಿನ್ನಂತ ಬನ್ನೆಲ್ಲ ಬಸವಣ್ಣ, ನಾನು ಬಿಜ್ಜಳ ಅರಸ, ನಾ ಎಂತ ಪಾಪ ಮಾಡೀನಿ ಎಂದಂತ ನೊಂದುಕೊಂಡಂತ ಪ್ರಜಾಗ ಯಾವ ಮಂತ್ರಿಗೆ ಬಿಜ್ಜಳ ಕ್ಷಮೆ ಕೇಳ್ಕೊಂಡಂತ ತಪ್ಪಾತು ಅಂತ ಹೇಳಿ. ತಾತ್ಪರ್ಯ ಏನು? ಅರಸ ಮುನಿದರೆ ರಾಜ್ಯದಲ್ಲಿ ಇರಬಾರದು, ಅಕಸ್ಮಾತ್ ಇರಬಾರದು. ಸ್ವಲ್ಪ ಸಮಯ ತಪ್ಪಿಸಿದ್ರೆ ಹೊಳ್ಳಿ ಬರಾಕ ಅವಕಾಶ ಅದ, ಚಾನ್ಸ್ ಅದ. ರಾಜ ಶಟ್ಕೊಂಡಂದ್ರೆ ಏಸು ದಿನ ಶಟ್ಕೊಳ್ಳ ಹೋದಾನ, ತಪ್ಪ ಅಲ್ಲ ಅಂತ ಗೊತ್ತಾತಂದ್ರ ಯಾವ ರಾಜ ತಿರಸ್ಕಾರ ಮಾಡ್ತಾನ ಅವನ ಹೊಳ್ಳಿ ಕರ್ಕೊಂಡು ಬರ್ತಾನ. ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು. ಗಂಡ ಆದ ಭಾಳ ಶಾಣೆ ಇರ್ಬೇಕು. ಹೆಂಡನ್ನ ಮೇಂಟೈನ್ ಮಾಡೋದು ಎದರಿಂದರೆ? ರೊಕ್ಕದಿಂದ, ಬಂಗಾರದಿಂದ, ಅರ್ಬಿಯಿಂದ, ಬಂಗ್ಲೆಯಿಂದ, ಕಾರದಿಂದ, ಎದರಿಂದ ಮೇಂಟೈನ್ ಮಾಡ್ಬೇಕು? ಶಾಣ್ಯಾರ ಎದರಿಂದ ಮೇಂಟೈನ್ ಮಾಡ್ತಾರೆ? ಯಾರ ಒಬ್ರು ಹೇಳ್ತೀರ? ಒಬ್ಬ ಬಾ ಶಾಣೆ ಮನುಷ್ಯ, ಬಾಳ ಶಾಣೆ ಐತಿ. ಹೆಂಡತಿ ನಡೆಯಕ್ ಬಂದಿದ್ವಿ. ಬಂದ್ಮೇಲೆ ಅತ್ತಿ ಬಾಳ ಬೆರಿಕಿ. ಯಾಕೋ ನಮ್ಮ ಅಡವೆ ಶಾಸ್ತ್ರೀಜಿಯವ್ರು ಹೇಳೋದ್ ಬಿಟ್ರು, ಅತ್ತಿ ಯಾಕ ಅಕ್ಕಳ ಅಂದ್ರ ಅತ್ತ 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 ಅಂತ.
50 ವರ್ಷ ಕತ್ತಿ.
50 ವರ್ಷ ಕತ್ತಿ ಹೆಂಗ ದುಡದ ಅತ್ತ ಅತ್ತೆಗಿರ್ತ ಅಂತ ಹೇಳ್ತಾರ ನೋಡವ್ರು. ಹತ್ರನ ಪಟ್ಟ ಸಿಗುವಂಗ ಕಾಣ್ತೈತಿ, ಅದು ಮಜಾ. ಅತ್ತಿ ಬೆರಿಕಿ ಸೊಸಿ ನೆಡ್ಲಾಕ್ ಬಂದ್ಲು. ಮನೆಯೊಳಗ್ ಬರ್ಬಾರ್ದನ ಮೊಸರಿ ತಿಕ್ಕಿದ್ರ ಹಸನಂಗ್ ತಿಕ್ಕಿಲ್ಲ, ಕಸ ಹೊಡೆದ್ರ ಚಲೋ ತಂಗ ಹೊಡೆದಿಲ್ಲ, ರೊಟ್ಟಿ ಮಾಡಿದ್ರ ಚಂದ ಬಯಸಿಲ್ಲ, ಪಲ್ಯ ಮಾಡಿದ್ರ ದನ ತಿನ್ಲಾರ್ದಂಗ ಮಾಡಿ. ಅತ್ತಿ ಬೇಯ್ತಿತ್ತು, ಮಾವು ಬೇವ್ತಿತ್ತು, ಅವು ನಾದನ್ಯಾರ ಇರ್ತಾವಲ್ಲ, ಹಾಕೊಂಡು ನಾದೂದ ನಾದೂದ.